ಇಷ್ಟುದ್ದ ಸಾಕಲ್ಲ ಸ್ಯಾರಿ?
100 ರೂಪಾಯಿ ಮಾಡಿದ್ದು.
Hi, hello friends, welcome back to my channel Middle Class Lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನವರಾತ್ರಿಗೆ ಶಾಪಿಂಗ್ ಹೇಗೆ ಮಾಡಿದೆ ಅನ್ನೋದನ್ನು, ಏನೇನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ನವರಾತ್ರಿ ಶಾಪಿಂಗ್ ಹೋಗಿದ್ದು ಶನಿವಾರದ ದಿವಸ. ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ಇವಾಗ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ. ನಾನು, ನನ್ನ ಹಸ್ಬೆಂಡು ಹಾಗೆ ನನ್ನ ಮಗ ಮಲ್ಲೇಶ್ವರಂಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಡೈರೆಕ್ಟಾಗಿ ಮಲ್ಲೇಶ್ವರಂಗೆ ಹೋಗ್ತಾ ಇಲ್ಲ, ಇಲ್ಲಿಂದ ನಮ್ಮ ಆಂಟಿ ಮನೆಗೆ ಹೋಗಿ ಅಲ್ಲಿಂದ ನಾನು, ಆಂಟಿ ಹಾಗೆ ನನ್ನ ಮಗ ಮಾತ್ರನೇ ಹೋಗ್ತೀವಿ. ಯಾಕಂದರೆ ಇವತ್ತು ವೀಕೆಂಡು, ಜೊತೆಗೆ ಕಾರ್ ಪಾರ್ಕಿಂಗ್ ಮಾಡೋದೆಲ್ಲ ತುಂಬಾ ಕಷ್ಟ ಮಲ್ಲೇಶ್ವರಂ ಅಂತ ಕಡೆ. ಜೊತೆಗೆ ಹೆಣ್ಮಕ್ಳ ಜೊತೆ ಗಂಡಸರು ಶಾಪಿಂಗ್ ಬರೋದಕ್ಕೆ 90% ಜನ ಭಯ ಪಡ್ತಾರೆ. ಯಾಕಂದರೆ ನಮ್ದು ಎಷ್ಟೊತ್ತಾದ್ರೂ ಕೂಡ ಶಾಪಿಂಗ್ ಮುಗಿಯೋದೇ ಇಲ್ಲ, ಮಾಡ್ತಾನೆ ಇರ್ತೀವಿ. ಜೊತೆಗೆ ಗಂಡಂದಿರಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ತೀವಿ ಅಂತನೋ ಏನೋ ಬರೋದಕ್ಕೆ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಅವ್ರ ಮನೇಲೇ ಇರಲಿ, ನಾನು ಆಂಟಿ ಹೋಗಿ ಆರಾಮಾಗಿ ನಿಧಾನವಾಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನನ್ನ ಮಗನೂ ಕೂಡ ಕರ್ಕೊಂಡು ಹೊರಟ್ವಿ. ಅಲ್ಲಿ ಆಂಟಿ ಮನೆಯಿಂದ ಡೈರೆಕ್ಟ್ ಬಸ್ಸು ಮಲ್ಲೇಶ್ವರಂಗೆ ಇಲ್ದಿರೋ ಕಾರಣ ನಾವು ಆಟೋಲ್ಲಿ ಹೋಗಿದ್ವಿ. ಮಲ್ಲೇಶ್ವರಂ 8th cross ಅಂತಂದರೆ ಶಾಪಿಂಗಿಗೆ ಹೇಳಿ ಮಾಡಿಸಿದಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ನನಗಂತೂ ನನ್ನ ಸ್ಕೂಲ್ ಕಾಲೇಜ್ ಡೇಸಿಂದನೂ ಕೂಡ ತುಂಬಾ ಫೇವ್ರೇಟ್ ಆದಂತಹ ಜಾಗ ಇದು. ಇಲ್ಲಿಗೆ ಬಂದುಬಿಟ್ರೆ ನಮ್ಮನ್ನೇ ನಾವು ಮರ್ತೋಗ್ಬಿಡ್ತೀವಿ, ಕಣ್ಣಿಗೆ ಕಾಣಿಸಿದ್ದನ್ನೆಲ್ಲನೂ ಕೂಡ ತೊಗೋಬೇಕು ಅಂತ ಅನಿಸ್ತಾ ಇರುತ್ತೆ. ನಾವೇನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಒಂದಷ್ಟು ಬಜೆಟ್ ಅಂತ ಇಟ್ಕೊಂಡು ಅಲ್ಲಿಗೆ ಹೋಗಿರ್ತೀವಿ, ಬಟ್ ಅಲ್ಲಿಗೆ ಹೋದ್ಮೇಲೆ ಆ ಬಜೆಟ್ ಖಂಡಿತವಾಗ್ಲೂ ಮೀರಿ ಹೋಗಿರುತ್ತೆ. ಇನ್ನು ಮಲ್ಲೇಶ್ವರಂಗೆ ಯಾಕೆ ಬಂದ್ವಿ ಅಂತಂದರೆ, ನವರಾತ್ರಿ ಶುರುವಾಗ್ತಾ ಇದೆ, ಕೆಲವೊಂದು ಶಾಪಿಂಗ್ ಇತ್ತು. ಜೊತೆಗೆ US ಇಂದ ಆಂಟಿಗೆ ಜೇಡ ಮಣಿಗಳಿರುತ್ತಲ್ಲ, ಅದನ್ನು ಅವ್ರ ಫ್ರೆಂಡ್ ತಂದುಕೊಟ್ಟಿದ್ರು. ಅದ್ರದ್ದು ಸುಮಾರು ದಿನದಿಂದ ಹಾಗೆ ಇಟ್ಕೊಂಡಿದ್ರು. ಒಂದು ಜ್ಯುವೆಲ್ರಿ ಸೆಟ್ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಆ ಕೆಲಸನೂ ಆಗತ್ತೆ ಅಂತ ಅಂದ್ಬಿಟ್ಟು ಮಲ್ಲೇಶ್ವರಮಿಗೆ ಬಂದಿದ್ದೀವಿ. ನಾನಿಲ್ಲಿ ಮಲ್ಲೇಶ್ವರಮಲ್ಲಿರುವಂಥ ಶ್ರೀ ಚಕ್ರ ಆ್ಯಂಡ್ ಪರ್ಲ್ಸ್ ಅನ್ನೋವಂಥ ಕಡೆ ಸುಮಾರು ಒಂದು 2-3 ಸೆಟ್ ಆ ರೀತಿ ಮಾಡಿಸಿದ್ದೀನಿ. ಅದನ್ನು ನೋಡಿಬಿಟ್ಟು ಆ ಥರ ಮಾಡಿಸೋಣ ಅಂತ ಹೇಳಿದ್ರು ಆಂಟಿ, ಹಾಗಾಗಿ ಕರ್ಕೊಂಡು ಬಂದಿದ್ದೀನಿ. ಇನ್ನು ಇಲ್ಲಿ ಹೋಗ್ತಾ ಇದ್ದಂಗೆ ನವರಾತ್ರಿಗೆ ಅಂತ ಅಂದ್ಬಿಟ್ಟು ಬಗೆ ಬಗೆ ರೀತಿಯಾಗಿ ಹೂಗಳು, ಜೊತೆಗೆ ಚಿಕ್ಕ ಚಿಕ್ಕ ಡಾಲ್ಸು, ಕುರ್ತಾಸು ಎಲ್ಲದೂ ಕೂಡ ಇತ್ತು. ಫಸ್ಟ್ ಏನು ಶಾಪಿಂಗ್ ಮಾಡೋದು ಬೇಡ, ಮೊದಲು ಜ್ಯುವೆಲ್ರಿ ಅಂಗಡಿಗೆ ಹೋಗಿ ಯಾವುದು ಪೆಂಡೆಂಟು ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಆಮೇಲೆ ನಾವು ಇನ್ನು ಮಿಕ್ಕಿರುವಂಥ ಕೆಲಸ ಮಾಡ್ಕೊಳ್ಳೋಣ ಶಾಪಿಂಗ್ ಎಲ್ಲನೂ ಅಂತ ಅಂದ್ಬಿಟ್ಟು ಇವಾಗ ಶ್ರೀ ಚಕ್ರ ಆ್ಯಂಡ್ ಪರ್ಲ್ಸ್ ಅನ್ನೋ ಒಂದು ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ನಾನು ಸುಮಾರು ಒಂದು 3-4 ಸೆಟ್ಟು ಜ್ಯುವೆಲ್ರೀಸ್ನ ಮಾಡಿಸಿದ್ದೀನಿ. ಇಲ್ಲಿ ಹಿಂದೆಗಡೆ ಏನು ಕಾಣಿಸ್ತಾ ಇದೆಯಲ್ಲ ನಿಮಗೆ ಜೇಡು ಮಣಿಗಳು, ಆ ಮಣಿಗಳನ್ನೇ US ಇಂದ ಅವ್ರ ಫ್ರೆಂಡ್ ತಂದುಕೊಟ್ಟಿದ್ರಂತೆ. ಇವಾಗ ಅದಕ್ಕೆ ಸೂಟ್ ಆಗೋ ರೀತಿ ಪೆಂಡೆಂಟು ಜೊತೆಗೆ ಮಧ್ಯ ಮಧ್ಯ ಮಣಿಗಳು ಬರೋ ರೀತಿ ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ತಾ ಇದ್ವಿ. ನಾರ್ಮಲಾಗಿ ಎಲ್ಲರೂ ಕೂಡ ಲಕ್ಷ್ಮೀ ಡಾಲರ್ನೇ ಪ್ರಿಫರ್ ಮಾಡ್ತಾರಲ್ವ, ಹಾಗಾಗಿ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಡಾಲರ್ಸ್ನ ನೋಡ್ತಾ ಇದ್ದೀವಿ. ಡಾಲರ್ ಸೈಜ್ ಮೇಲೆ ಪ್ರೈಸು ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾನಿಲ್ಲಿ ಆಲ್ರೆಡಿ ಒಂದು 4-5 ವರ್ಷದ ಹಿಂದೆ ಒಂದು 2-3 ಸೆಟ್ನ ಮಾಡಿಸಿ ಅದು ಒಂದು ಸ್ವಲ್ಪನೂ ಕಲರ್ ಹೋಗದೇ ಇರೋ ಕಾರಣ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರೂ ಈ ರೀತಿ ಮಣಿಗಳಿದೆ, ಜ್ಯುವೆಲ್ರಿ ಮಾಡಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಮಲ್ಲೇಶ್ವರಂ 8th ಕ್ರಾಸಲ್ಲಿರುವಂಥ ಶ್ರೀಚಕ್ರ ಆ್ಯಂಡ್ ಪರ್ಲ್ಸ್ ಅನ್ನೋ ಒಂದು ಅಂಗಡಿಗೆ ಬಂದು ಮಾಡಿಸ್ಕೋಬೋದು. ಮಣಿಗಳು ಇರಲೇಬೇಕು ಅಂತಲೂ ಏನೂ ಇಲ್ಲ, ಅಲ್ಲೇ ರೆಡಿಮೇಡಾಗಿ ನಿಮಗೆ ಜೇಡು, ಹವಳ, ಮುತ್ತುಗಳು ಪ್ಯೂರಾಗಿರುವಂಥದ್ದು ಸಿಗುತ್ತೆ, ತೊಗೊಂಡು ನೀವು ಮಾಡಿಸ್ಬೋದು. ನೋಡಿ, ಈ ಮಣಿಗಳನ್ನ US ಇಂದ ತಂದುಕೊಟ್ಟಿದ್ರಂತೆ. ಅದಕ್ಕೆ ಇವಾಗ ನಾವು ಈ ರೀತಿಯಾಗಿ ಪೆಂಡೆಂಟ್ನ ಸೆಲೆಕ್ಟ್ ಮಾಡಿದ್ದೀವಿ ವಿತ್ ಇಯರಿಂಗು. ಗಣೇಶ ಬಂದಿದೆ, ಹಾಗೆ 2 ಆನೆಗಳು ಕೂಡ ಬಂದಿದೆ. ಇದನ್ನು ಸೆಲೆಕ್ಟ್ ಮಾಡಿ ಅದನ್ನು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಇನ್ನೊಂದು ಅವರಲ್ಲಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಸ್ವಲ್ಪ ಹೂಗಳೆಲ್ಲ ಬೇಕಾಗಿತ್ತು, ಕಮಲದ ಹೂವು, ಸಂಪಿಗೆ ಹೂವು, ಅದನ್ನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀವಿ ಇವಾಗ. ಇನ್ನು ನವರಾತ್ರಿಲಿ ಈ ಸಲದಿಂದ ನಾನು ಪಟ್ಟದ ಬೊಂಬೆನ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಪಟ್ಟದ ಬೊಂಬೆನ ನಾವೇ ತಗೊಂಡು ಇಟ್ಟು ಪೂಜೆ ಮಾಡಬಾರ್ದಂತೆ, ತವ್ರ ಮನೆಯಿಂದ ಯಾರಾದರೂ ಕೊಡಿಸ್ಬೇಕು ಅಂತ ಹೇಳ್ತಾರೆ. ನಮ್ಮಮ್ಮ ಇಲ್ಲದೆ ಇರೋ ಕಾರಣ ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಆಂಟಿ ಪಟ್ಟದ ಬೊಂಬೆ ಕೊಡಿಸ್ತೀನಿ ನಾನು ಅಂತ ಹೇಳಿದ್ರು. ಹಾಗಾಗಿ ಪಟ್ಟದ ಬೊಂಬೆ ತೊಗೊಳ್ಳೋಣ ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಇವಾಗಂತೂ ಸೀಸನ್ ಇರೋದ್ರಿಂದ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಎಲ್ಲ ಬೊಂಬೆಗಳು ಕೂಡ. ನಾನು ಈ ಸಲ ಯಾವ ಗೊಂಬೆನೂ ತೊಗೊಂಡಿಲ್ಲ, ನೆಕ್ಸ್ಟ್ ಸಲದಿಂದ ಒಂದೊಂದೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಆಂಟಿ ಒಂದು ಜೊತೆ ಪಟ್ಟದ ಬೊಂಬೆನ ಕೊಡಿಸಿದ್ದಾರೆ, ಅದನ್ನೇ ಇಟ್ಟು ಈ ಸಲ ಪೂಜೆ ಮಾಡ್ತೀನಿ. ಇನ್ನು ಶಾಪಿಂಗೆಲ್ಲ ಮಾಡಿ ಸುಸ್ತಾಗಿದ್ವಿ. ಇಲ್ಲಿ ನನ್ನ ಮಗಂಗೆ ಪಿಜ್ಜಾ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಮಿನಿ ಪಿಜ್ಜಾ ತುಂಬ ಅಂದರೆ ತುಂಬಾ ಫೇಮಸ್ ಇಲ್ಲಿ. ಮಲ್ಲೇಶ್ವರಂ 8th cross Vasavi temple ಇದೆಯಲ್ಲ, ಅದ್ರ ಪಕ್ಕನೇ ಇರುವಂತಹ ಒಂದು ಅಂಗಡಿ. ನಾವು ಸ್ಕೂಲಲ್ಲಿ ಇದ್ದಾಗಿಂದನೂ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಪಿಜ್ಜಾ ಎಲ್ಲ. ಅಂದರೆ ನಾವಲ್ಲ, ನಮ್ಮ ಆಂಟಿ ಸ್ಕೂಲ್ ಕಾಲೇಜ್ಗೆ ಹೋಗುವಾಗಿಂದನೂ ಕೂಡ ಈ ಅಂಗಡಿ ಇದೆ ಅಂತ ಹೇಳ್ತಾ ಇದ್ರು ಅವರು. ವೀಕೆಂಡ್ ಬೇರೆ ಶನಿವಾರದ ದಿವಸ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಕಾಲಿಡೋದಕ್ಕೆ ಜಾಗ ಇರ್ತಾ ಇರಲಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ತುಂಬ ಹುಷಾರಾಗಿ ನೋಡ್ಕೋಬೇಕು, ತಪ್ಪಿಸ್ಕೊಂಡ್ರೆ ಸಿಗೋದು ಕಷ್ಟ. ಇಲ್ಲಿ ಪಟ್ಟದ ಗೊಂಬೆ ಕೂರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಮಣೆ ಬೇಕಾಗಿತ್ತು, ಹಾಗಾಗಿ ಮಣೆನ ನೋಡ್ತಾ ಇದ್ದೀವಿ. ಆಂಟಿ ಒಂದು ಚಿಕ್ಕದು ತೊಗೊಂಡ್ರು, ನಾನು ಒಂದು ಮೀಡಿಯಮ್ ಸೈಜ್ದು ಮಣೆ ತೊಗೊಂಡೆ. ಹಾಗೆ ಡಿಸೈನ್ ಡಿಸೈನ್ ಆಗಿರುವಂಥ ಟ್ರೇಗಳೆಲ್ಲ ಇತ್ತು. ಈ ಟ್ರೇಗಳನ್ನೇನು ನಾನು ತೊಗೊಂಡಿಲ್ಲ, ಯಾಕಂದರೆ ಇದೆಲ್ಲ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರುತ್ತೆ, ಬಟ್ ನೀರೇನಾದರೂ ಬಿದ್ದು ನಾವೇನಾದರೂ ತೊಳೆಯೋದೆಲ್ಲ ಮಾಡಿದ್ರೆ ಕಪ್ಪು ಕಪ್ಪಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಕ್ಲಿಪ್ಸ್ ಎಲ್ಲ ತುಂಬ ಕಡಿಮೆ, ಬರೀ 10-10 ರುಪೀಸ್ಗೆ ಒಳ್ಳೊಳ್ಳೆ ಕ್ಲಿಪ್ಸ್ಗಳು ಸಿಕ್ತು. ಒಂದಷ್ಟು ತಗೊಂಡೆ ನಾನು ಕೂಡ. ಏನು ಮೊಬೈಲ್ ತೆಗೆದು ವಿಡಿಯೋ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ, ಅಷ್ಟೊಂದು ಜನಗಳಿದ್ದರು. ಇನ್ನು ಜ್ಯುವೆಲ್ರಿ ಮಾಡೋದಕ್ಕೆ ಕೊಟ್ಟು ಬಂದಿದ್ವಲ್ಲ, 1.5 ಅವರ್ ಆಗಿತ್ತು. ಅಷ್ಟರಲ್ಲಿ ರೆಡಿಯಾಗಿರುತ್ತೆ ಅಂದ್ಬಿಟ್ಟು ಇವಾಗ ಅಂಗಡಿಗೆ ಹೋಗಿದ್ವಿ. ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ರೆಡಿಯಾಗಿತ್ತು ಜ್ಯುವೆಲ್ರಿ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ.
ಒಂದು 1 ಅವರ್ ಅರ್ಧ ಗಂಟೆಗೆಲ್ಲನೂ ಕೂಡ ರೆಡಿ ಮಾಡಿ ಕೊಟ್ಬಿಡ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆಂಟಿಗೆ. ಸೇಮ್ ಗೋಲ್ಡ್ ಜ್ಯುವೆಲ್ರಿ ಕಂಡಂಗೆ ಕಾಣಿಸುತ್ತೆ. ಆ ಪೆಂಡೆಂಟು, ಆ ಮುತ್ತುಗಳು, ಗೋಲ್ಡು ಬೀಡ್ಸ್ ಏನು ಕಾಣಿಸ್ತಾ ಇದೆ, ಇದೆಲ್ಲವೂ ಕೂಡ 5-6 ವರ್ಷ ಆದರೂ ಕೂಡ ಒಂದು ಸ್ವಲ್ಪನೂ ಕಲರ್ ಹೋಗಿರೋದಿಲ್ಲ. ಇದು ಎಷ್ಟಾಯಿತು ಅಂತ ಕೇಳ್ತೀರಲ್ವ ನೀವು? ಬೀಡ್ಸ್ ಬಿಟ್ಟು ಓಲೆ ಮತ್ತು ಪೆಂಡೆಂಟು ಜೊತೆಗೆ ಮಧ್ಯ ಮಧ್ಯೆ ಹಾಕಿರುವಂಥ ಬೀಡ್ಸ್ ಎಲ್ಲ ಸೇರಿ 2000 ಆಯಿತು. ಜೊತೆಗೆ ಅದ್ರ ಜೊತೆ 2 ಬಳೆಗಳನ್ನು ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ಅಲ್ಲಿ ಜ್ಯುವೆಲ್ರಿ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಹೂವು ಹಾಗೆ ತರಕಾರಿನ ತಗೋತಾ ಇದ್ದೀವಿ. ಆ ತರಕಾರಿಗಳನ್ನೆಲ್ಲ ಯಾವ ಥರ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿರ್ತಾರೆ ಗೊತ್ತಾ, ನೋಡ್ತಾ ಇದ್ರೇ ತೊಗೋಬೇಕು ಅಂತ ಅನಿಸುತ್ತೆ. ನಮ್ಮದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ನೈಟೇ ರಿಟರ್ನ್ ನಾವು ಮನೆಗೆ ಬಂದುಬಿಟ್ವಿ. ಯಾಕಂದರೆ ನನ್ನ ಮಗಂಗೆ ಇನ್ನೂ 2 ಎಕ್ಸಾಮ್ಸು ಬಾಕಿ ಇತ್ತು, ಹಾಗಾಗಿ ಎಲ್ಲೂ ಉಳ್ಕೊಳ್ಳೋ ಹಾಗಿರಲಿಲ್ಲ. ಮನೆಗೆ ಬಂದಮೇಲೆ ಏನೇನು ತೊಗೊಂಡು ಬಂದೆ ನಾನು ಮಲ್ಲೇಶ್ವರಮಿಂದ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಏನು ಶಾಪಿಂಗ್ ಅಂತ ಮಾಡಲಿಲ್ಲ, ಸ್ವಲ್ಪನೇ ಮಾಡಿದ್ದು. ಏನು ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ವೋ ಅದನ್ನು ತೊಗೊಂಡ್ವಿ. ಅದ್ರ ಜೊತೆ ಒಂದೆರಡು ಎಕ್ಸ್ಟ್ರಾ ತೊಗೊಂಡ್ವಿ ಅಷ್ಟೇ. ನೋಡಿ, ಪಟ್ಟದ ಬೊಂಬೆ ತೋರಿಸ್ತಾ ಇದ್ದೀನಿ. ಈ ಪಟ್ಟದ ಬೊಂಬೆನ ಆಂಟಿ ನನಗೆ ಕೊಡಿಸಿದ್ದು. ಮೀಡಿಯಮ್ ಸೈಜ್ ಪಟ್ಟದ ಬೊಂಬೆ ತೊಗೊಂಡೆ, ಜಾಸ್ತಿ ದೊಡ್ಡ ತೊಗೊಳ್ಳಿಲ್ಲ. ಫುಲ್ ರೆಡಿ ಮಾಡಿರೋ ಅಂಥ ಪಟ್ಟದ ಬೊಂಬೆ ಅಲಂಕಾರ ಎಲ್ಲ ಮಾಡಿದ್ದಾರೆ ಅವರೇನೆ. ಸೈಜ್ ಮೇಲೆ ಜೊತೆಗೆ ಅಲಂಕಾರದ ಮೇಲೂ ಕೂಡ ಕಾಸ್ಟು ರೈಸ್ ಆಗ್ತಾ ಹೋಗುತ್ತೆ. ಈ ಪಟ್ಟದ ಬೊಂಬೆ ಸೆಟ್ಟಿಗೆ 1200 ಪೇ ಮಾಡಿದ್ವಿ ನಾವು. ಎಷ್ಟು ಕ್ಯೂಟಾಗಿದೆ ಅಲ್ವಾ ನೋಡೋದಕ್ಕೆ. ಸೀರೆ ಎಲ್ಲ ತುಂಬ ಚೆನ್ನಾಗಿ ಉಡ್ಸಿದ್ದಾರೆ, ನೆರಿಗೆಗಳೆಲ್ಲ ಚೆನ್ನಾಗಿ ಕಾಣಿಸೋ ರೀತಿ. ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದ್ರಿಂದ ಚಿಕ್ಕ ಸೈಜ್ದೇ ಸಾಕು. ಇದಕ್ಕಿಂತ ಚಿಕ್ಕ ಸೈಜ್ ಇತ್ತು, ಬಟ್ ಅದು ತುಂಬ ಚಿಕ್ಕದಾಗತ್ತೆ ಅಂತ ಮೀಡಿಯಮ್ ಸೈಜ್ದನ್ನು ತೊಗೊಂಡಿದ್ದೀವಿ. ಈ ಪಟ್ಟದ ಬೊಂಬೆನ ಯಾವ ರೀತಿ ಇಟ್ಟು ಪೂಜೆ ಮಾಡಬೇಕು ಅನ್ನೋದೆಲ್ಲ ಕೂಡ ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ ನವರಾತ್ರಿ ಪೂಜೆ ವಿಡಿಯೋದಲ್ಲಿ. ಹೇಗಿದೆ ನಮ್ಮ ರಾಜಾರಾಣಿ ಪಟ್ಟದ ಗೊಂಬೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ಪಟ್ಟದ ಬೊಂಬೆನ ಕೂರಿಸೋದಕ್ಕೆ ಅಂತಂದ್ಬಿಟ್ಟು ಒಂದು ಮಣೆ ತೊಗೊಂಡೆ ಅಂತ ಹೇಳಿದ್ನಲ್ಲ, ಈ ಮಣೆಗೆ 200 ರುಪೀಸ್ ಆಯಿತು. ಇದಕ್ಕಿಂತ ಚಿಕ್ಕ ಸೈಜ್ದು ಆಂಟಿ ತೊಗೊಂಡ್ರು, ಅದು 100 ರುಪೀಸ್ ಆಯಿತು. ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ ಹೇಳ್ತಾರೆ, 250, 300 ಎಲ್ಲ ಹೇಳ್ತಾರೆ. ಬಾರ್ಗೇನ್ ಮಾಡಿ ನಾವು ತೊಗೋಬೇಕು. ಆ್ಯಕ್ಚುಲಿ ರಾಜಾ ಮಾರ್ಕೆಟಲ್ಲಿ ಅಂದರೆ ಚಿಕ್ಕಪೇಟೆ ಕಡೆ ಎಲ್ಲ ಇನ್ನೂ ಕಡಿಮೆಗೆ ಸಿಗುತ್ತೆ ಇದು 100 ರುಪೀಸ್ಗೆಲ್ಲ. ಬಟ್ ಇವಾಗ ಜನಗಳು ಜಾಸ್ತಿ ಇದ್ದರು, ಜೊತೆಗೆ ನವರಾತ್ರಿ ಸೀಸನ್ ಬೇರೆ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು. ನೋಡಿ, ಈ ರೀತಿ ಮಣೆ ಇಟ್ಟು ಅದ್ರ ಮೇಲೆ ಪಟ್ಟದ ಬೊಂಬೆಗಳನ್ನ ಇಟ್ಟು ಅದ್ರ ಮುಂದೆ ಕಳಶ, ಕನ್ನಡಿ, ದೀಪಗಳನ್ನ ಇಡಬೇಕು. ಅದಕ್ಕೋಸ್ಕರ ತೊಗೊಂಡಿರೋದು ಇದು. ಈ ಪಟ್ಟದ ಬೊಂಬೆ ಮುಂದೆ ಇಡೋದಕ್ಕೆ ಅಂತಂದ್ಬಿಟ್ಟು ಕನ್ನಡಿ ಬೇಕಾಗಿತ್ತು. ಕಳಶದ ಜೊತೆ ಕನ್ನಡಿ ಕೂಡ ಇಡಬೇಕು, ಹಾಗಾಗಿ ಈ ಕನ್ನಡಿ ತೊಗೊಂಡೆ. ಇದು ಬರೀ 10 ರುಪೀಸ್ ಅಷ್ಟೇ. 10 ರುಪೀಸ್ಗೆ ಈ ಕನ್ನಡಿ ಸಿಕ್ತು. ಇದ್ರ ಜೊತೆ ನನ್ನ ಮಗನಿಗೆ ಒಂದು ವಾಚ್ ಕೂಡ ಕೊಡಿಸ್ದೆ. ಅದನ್ನೇನು ತೋರ್ಸೋದಕ್ಕೆ ಹೋಗ್ತಾ ಇಲ್ಲ ವಿಡಿಯೋದಲ್ಲಿ. 100 ರುಪೀಸ್. ಚೆನ್ನಾಗಿದೆ ವಾಚು. ಮಕ್ಕಳು ಎಷ್ಟೇ ಕಾಸ್ಟ್ಲಿ ಕೊಡಿಸಿದ್ರು ಕೂಡ ಹಾಳು ಮಾಡ್ಕೊತಾರೆ. ಹಾಗಾಗಿ ಸಿಂಪಲಾಗಿ ಈ ರೀತಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡಿಸೋದೇ ಒಳ್ಳೆಯದು. ಇದಾದಮೇಲೆ ನಾನು ಹೇಳಿದ್ನಲ್ವ, 10 10 ರುಪೀಸ್ಗೆ ಒಳ್ಳೊಳ್ಳೆ ಕ್ಲಿಪ್ಸ್ಗಳಿತ್ತು ಅಂತಂದ್ಬಿಟ್ಟು ಒಂದು 3 ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ. ಆಂಟಿ ಕೂಡ ಒಂದೆರಡು ತೊಗೊಂಡ್ರು.
ಬೇರೆ ಬೇರೆ ವೆರೈಟಿ ಕ್ಲಿಪ್ಗಳನ್ನ ತೊಗೊಂಡೆ. ಬರೀ 10 10 ರುಪೀಸ್ ಇದು. ಈ ಥರದ್ದೆಲ್ಲ ತುಂಬ ಕಡಿಮೆಗೆ ಸಿಗುತ್ತಲ್ಲಿ. ಅಂದರೆ ಸ್ಟಿಕ್ಕರ್ಗಳು, ಕ್ಲಿಪ್ಗಳು, ಏರ್ ಬ್ಯಾಂಡ್ಸು, ಇಯರಿಂಗ್ಸು, ಇದೆಲ್ಲ ತುಂಬ ವೆರೈಟಿ, ತುಂಬ ಚೆನ್ನಾಗಿರೋದು, ಜೊತೆಗೆ ಕಡಿಮೆ ಬೆಲೆಗೂ ಕೂಡ ನಿಮಗೆ ಸಿಗುತ್ತೆ. ನೋಡಿ, ಸೆಲೆಕ್ಟ್ ಮಾಡಿ ಚೆನ್ನಾಗಿರೋದನ್ನು ತೊಗೋಬೇಕಷ್ಟೇ ನೀವು. 10 10 ರುಪೀಸ್ಗೆ ಈ ಮೂರು ಕ್ಲಿಪ್ಗಳನ್ನ ನಾನು ತೊಗೊಂಡೆ. ಇನ್ನು ಆಂಟಿ ಒಡವೆ ಮಾಡಿಸಿದ್ರಲ್ವ, ಅಂದರೆ ಜೇಡ ಸೆಟ್ ಮಾಡಿಸಿದ್ರಲ್ವ, ಅಲ್ಲಿ ಒಂದು ಗಿಫ್ಟ್ ಕೊಟ್ಟಿದ್ದರು ಬಳೆ. ನಮ್ಮ ಆಂಟಿ ನಾನು ಈ ಥರದ ಬಳೆ ಹಾಕಲ್ಲ, ನೀನೇ ಹಾಕೋ, ನೀನೇ ಇಟ್ಕೋ ಅಂತ ಅಂದ್ಬಿಟ್ಟು ಈ ಬಳೆನ ನನಗೆ ಕೊಟ್ಟರು. ಚೆನ್ನಾಗಿದೆ ಆ ಸಿಂಗಲ್ ಸಿಂಗಲ್ ಬಳೆ ಹಾಕೊಳ್ಳೋದಕ್ಕೆ ಎಲ್ಲಾದರೂ ಫಂಕ್ಷನ್ಗೆ ಹೋಗುವಾಗೆಲ್ಲ. ಇದು ಬಣ್ಣ ಹೋಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ನೋಡೋದಕ್ಕೆ. ಮಲ್ಲೇಶ್ವರಮಲ್ಲಿ ನಾವು ಜ್ಯುವೆಲ್ರಿ ಸೆಟ್ ಏನು ಮಾಡಿಸಿದ್ವಲ್ಲ, ಆ ಅಂಗಡಿಯವರು ನಮಗೆ ಪರಿಚಯ, ನಮಗೆ ರಿಲೇಟಿವೇ ಆಗಬೇಕು, ಹಾಗಾಗಿ ಗಿಫ್ಟು ಕೊಟ್ಟಿದ್ದಾರೆ. ಜೊತೆಗೆ ಜ್ಯುವೆಲ್ರಿ ಸೆಟ್ಟನ್ನು ಕೂಡ ಸ್ವಲ್ಪ ಡಿಸ್ಕೌಂಟಲ್ಲೇ ನಮಗೆ ಕೊಟ್ಟರು. ಇನ್ನು ಇದ್ರ ಜೊತೆ ನಾನು ಒಂದು ಟಾಪು ಹಾಗೆ ಪ್ಯಾಂಟನ್ನು ತೊಗೊಂಡೆ, ಕಾಟನ್, ಜೈಪುರಿ ಕಾಟನ್ದು. ಜೈಪುರಿ ಕಾಟನ್ ಬಟ್ಟೆಗಳು ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ ಮೋಸ್ಟ್ಲಿ. ತುಂಬ ಸಾಫ್ಟ್ ಕಾಟನ್ ಇರುತ್ತೆ, ಹಾಕೊಂಡಿದ್ದೀವೋ ಇಲ್ವೋ ಅನಿಸುತ್ತೆ. ನಾವು ಬಟ್ಟೆ ವಾಶ್ ಮಾಡಿದ್ರೂ ಕೂಡ ಕಲರ್ ಹೋಗೋದಿಲ್ಲ, ಶ್ರಿಂಕ್ ಆಗೋದಿಲ್ಲ. ಹಾಗಾಗಿ ಈ ಥರ ಟೈ ಮಾಡೋ ಅಂಥದ್ದೇ ಪ್ಯಾಂಟು, ಲೂಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಮ್ಯಾಚ್ ಆಗೋ ರೀತಿ ಒಂದು ಟಾಪನ್ನು ಕೂಡ ತೊಗೊಂಡೆ. ಅದು ಕೂಡ ಜೈಪುರಿ ಕಾಟನ್ದೇ, ಸಿಂಪಲ್ ಡಿಸೈನ್, ತುಂಬ ಗ್ರ್ಯಾಂಡಾಗಿರೋದಲ್ಲ. ನಾವಿದನ್ನು ರೋಡ್ ಸೈಡಲ್ಲಿ ತೊಗೊಂಡಿಲ್ಲ, ಅಂಗಡಿಯಲ್ಲಿ ತೊಗೊಂಡಿದ್ದು. ರೇಟು ಸ್ವಲ್ಪ ಜಾಸ್ತಿನೇ, ಅಂದರೆ ಒಂದು ಟಾಪ್ ಬಂದು 580 ರುಪೀಸ್ ಆಯಿತು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಮ್ಮ ಆಂಟಿ ಕೂಡ ಒಂದು ಮೂರು ನಾಲ್ಕು ಟಾಪ್ ತೊಗೊಂಡ್ರು. ಬಟ್ ಅದನ್ನು ಯಾವುದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾವು ಮನೆಗೆ ಹೋಗಿ ರಿಟರ್ನ್ ವಾಪಸ್ ನಮ್ಮ ಮನೆಗೆ ಬಂದ್ವಲ್ಲ, ಹಾಗಾಗಿ. ಸೊ ಇದಿಷ್ಟು ಶಾಪಿಂಗನ್ನು ನಾವು ಮಲ್ಲೇಶ್ವರಮಲ್ಲಿ ಮಾಡಿದ್ವಿ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.